ಇರುವ ಸಂಗಮ್ ಬಾರ್ ಆ್ಯಂಡ್ ಲಾಡ್ಜ್ ಅನ್ನು ಕಳೆದ ಕೆಲ ದಿನಗಳ ಹಿಂದೆ ಓಣಿಯ ಎಲ್ಲಾ ಮಹಿಳೆಯರು ಸೇರಿಕೊಂಡು ಬಂದ್ ಮಾಡಿಸಿದ್ದರು. ಆದರೆ ಇದ್ದಕ್ಕಿದ್ದಂತೆ ಕಳೆದ ರಾತ್ರಿ ಮತ್ತೆ ಸಂಗಮ್ ರೆಸ್ಟೋರೆಂಟಿಗೆ ಮದ್ಯದ ಬಾಟಲಿಗಳನ್ನು ಇಳಿ ಇಳಿಸಲು ವಾಹನ ಬಂದಿರುವ ವಿಷಯ ತಿಳಿದ ಓಣಿಯ ಮಹಿಳೆಯರು ದಿಡೀರನೆ ಅಂಗಡಿ ಮಾಲೀಕನ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಬಾರ್ ಆ್ಯಂಡ್ ಲಾಡ್ಜನ್ನು ತೆರೆಯಬಾರದು ಎಂದು ಮಹಿಳೆಯರು ತಮ್ಮ ಆಕ್ರೋಶವನ್ನು ಹೊರಹಾಕುವ ಮೂಲಕ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಸುದ್ದಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪಿಎಸ್ಐ ಈರಪ್ಪ ರಿತ್ತಿ ಹಾಗೂ ಪೊಲೀಸರು ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಸೂಕ್ತ ಭದ್ರತೆಯನ್ನು ಕೈಗೊಂಡಿದ್ದಾರೆ. News bureau Chandrashekhar Somannavar.
ಅಡ್ಡಾಡಿ ಇಟ್ರು ನಾವ್ ಯಾಕ ಬ್ಯಾಡಪ್ಪ ನೀ ಇಡಬೇಡ ಅಂದಿಲ್ಲ.
ಒಂದ್ ಮಾರ್ಬಿಟ್ಟು ಮನಿ ಅದಾವ್ರಿ. ಹಿಂದ ಒಂದ್ ಮಾರ್ಬಿಟ್ಟು ಮನಿ ಅದಾವ್ರಿ. ಎಡಕ ಬಲ್ಕ ಇಲ್ಲಿ ಅದಾವ, ಹಿಂದ ಅದಾವ, ಮುಂದ್ ಅದಾವ, ಎಲ್ಲಾ ಕಡೆಗಿನ ಅದಾವ. ಇದು ಬಡವ್ರಿಗೆ ನೋಡ್ರಿ, ನಮ್ಗೆ ಎಲ್ಲರಿಗೂ ತೊಂದ್ರೆನ ಆಕತ್ತದ. ಇಲ್ಲಿದ್ರ ಇಡಬೇಡ ಅಂತ ನಾವು ಸಾವಿರ ಸಲ ಹೇಳಿ, ಬೇಕಾದ ಇಡಪ್ಪ, ಇದನ್ನ ಮಾಡಬೇಡ ಅಂತ ಹೇಳೈತ್ರಿ. ಮತ್ತು ಈಗ ಯಾ ಮೂರನೇ ಸಲ ರೀ ಈಗ ಮಾಡಾಕತ್ತಿದ್ದಾವ. ಮತ್ತು ಹೊಳ್ಳಿ ಈಗ ಲಾಸ್ ಮಾಡಿದ್ರ ನೋಡಪ್ಪ, ಇದು ಬೇಡ, ನಮ್ಮ ಬಡವ್ರ ಓಣಿ ಮರದಿ ಪ್ರಶ್ನೆ ಇದು.
ಲಾಜ್ ಅಂತ ಬೋರ್ಡ್ ಹಾಕಿಂದ ಹರಿದು.
ಆ ಕುರುಬರು ಓಣ್ಯಾಗ ಲಾಸ್ ಐತಿ ಅಂದ್ರ ನಮ್ಮ ಗಂಡ್ಮಕ್ಳದ್ದು ಹೆಣ್ಮಕ್ಳದ್ದು ಮರ್ಯಾದೆ ಪ್ರಶ್ನೆ ಇದು, ಇಡಬೇಡ ಅಂತ ಹೇಳಿವಿ ಅವ್ನು.
ಈಗ ಲಾಡ್ಜು ಆಮೇಲೆ ಬಾರ್ ರೆಸ್ಟೋರೆಂಟ್ ಮಾಡತ್ತೆ.
ಹಾ, ಮಾಡಿದ್ರಿ. ಈಗ ಈಗ ಮತ್ತೆ ಈಗ ಮೂರನೇ ಸಲ ರೀ. ಈಗ ಮತ್ತೆ ಈಗ ಸೆರೆ ಇಡಕತ್ತೇನ್ರಿ. ಈಗ ಇಡಬೇಡ ಅಂದ್ರ ಕೇಳವಲ್ರಿ ಅವ ಈಗ.
ಹ್ಞೂ. ಯಾರು ಕುಮ್ಮಕ್ಕ ಐತಂತೀರಿ ಇದಕ್ಕ?
ಹ್ಮ್ ಬರ್ರಿ.
ಯಾರು ಅದ ಕುಮ್ಮಕ್ಕಿದ್ದಂತ ನಮ್ಗೆ ಹೇಳನ್ರಿ.
ಹಾ, ಮಾಡ್ಯಾರ ಸಹಿ ಅಂತ.
ಯಾವ ಮಾಡ್ಯಾನ ಏನ್ರಿ ಅದಕ್ಕ?
ಕುಮ್ಮಕ್ಕಿದ್ದಾರ ಹೆಸರು ಹೇಳನ್ರಿ, ಇಂತಾರ ಅಲಾವ್ ಕೊಟ್ಟಾರ ಅನ್ನೋ ಹೆಸರು ಹೇಳನ್ರಿ.
ಸಹಿ ಮಾಡ್ಯಾರ ಇಲ್ಲಿ ಓಣ್ಯಾಗ ಅಂತ ಹೇಳ್ತಾನ್ರಿ ಅವ. ಸಹಿ ಯಾರು ಮಾಡ್ಯಾರ? ನಾ ಬಡವ್ರ ಜೀವನ ಹಾಳು ಮಾಡಾಕ, ಬಡವ್ರ ಮಕ್ಳ ಜೀವನ ಹಾಳು ಮಾಡಾಕ ಮಾಡ್ಯಾರನ್ರಿ ಇವ್ರ ಇದ್ನಾಗ?
ಹಾ,
ಒಬ್ಬೊಬ್ರ ಮಾತಾಡ್ರಿ.
ಯಾರು ಸಹಿ ಮಾಡಿದ್ರು?
ಹಾ, ಯಾರು ಮಾಡ್ಯಾರ ಹೇಳವಲ್ರಿ ಅವ. ಮಾಡಂದ ಒಂದ ಇಡ ಅಂದ ಒಂದ ಹೇಳ್ಬೇಕ್ರಿ ಅವ. ಈಗ
ಹೆಸರು ಹೇಳ್ಬೇಕಲ್ರಿ ನಮ್ಗವ.
ಅಲ್ರಿ, ಇವ ಮ್ಯಾಗ್ಲಿದ್ದ ನಾವ್ ಆರ್ಡರ್ ತಂದೀವಿ ಅಂತಾನ. ಏನ್ ಓಣೆನರ್ ಕೇಳ್ಯಾನ, ಆಜು ಬಾಜು ಕೇಳ್ಯಾನ, ಏನ ನಮ್ಮ ಹೆಣ್ಮಕ್ಳನ್ನ ಕೇಳ್ಯಾನ?
ಡಿ ಸಿ ಬಂದಾನ, ಪಿ ಎಸ್ ಸಾಹೇಬ್ರು ಬಂದಾರ,
ಆಜು ಬಾಜು ಹುಲ್ವಾರ್ಕೊಂಡ್ ಮನಿ ಅದಾವು. ಮುಂಚೆ ಸೆರೆದ ಅಂಗಡಿ ಹಿಂದ, ಅದ್ರ ಹಿಂದ ಲಾಡ್ಜ್, ಅದ್ರ ಹಿಂದ ನಮ್ಮ ಮನಿ.
ಎಲ್ಲಾರು ಬಂದು ಇಡ್ಬೇಡ
ಹರೇದ ಮಕ್ಳು
ಯಾವ
ಇಡ್ಸ್ಕೊಡೋದಿಲ್ಲ ಅಂತಾರ ಹೌದ್ರಿ.
ಬಡವ್ರು ಬಾಳೆ ಮಾಡ್ಬೇಕಾ ಬೇಡ?
ಹೊತ್ನ್ಯಾಗ ಹೊರಗ
ನಾವು
ಮತ್ತೆ ಹೊಳ್ಳಿ
ಮಕ್ಕಂತೀವಿ.
ಆ ಎರಡ್ ನೂರ್
ಇಡಾಕತ್ತೇನೆ ನೀವು.
ಒಂದ್ ಒಂದ್ ಸಣ್ಣ ಸಣ್ಣ ಮಕ್ಳು ಜನ್ಮ ಕಳ್ಕೊಂಡ್ ಹೊಂಟಾವ್ರಿ ಸರ.
ರೂಪಾಯಿ ಎರಡ್ ನೂರ್ ರೂಪಾಯಿ ದುಡ್ಕೊಂಡ್ ಬರೋರಿಗೆ ಮುನ್ನೂರ್ ನಾಲ್ಕೈದ್ ನೂರ್ ರೂಪಾಯಿ ಹಾಳ್ ಮಾಡ್ತಾರ, ಹಾಳ್ ಮಾಡ್ತಾವು.
ದಿನ ಕುಡಿಯೋದು ಬೀಳೋದು ಅಲ್ಲಿದ್ದ ಇಲ್ಲಿ ಒಂದೊಂದ್ ಜಲಮ್ ಹೊಂಟಾವು.
ಸಣ್ಣ ಸಣ್ಣ ಮಕ್ಳು ಕುಡ್ ಕುಡ್ದು ಬಿದ್ದು
ಎಷ್ಟೊತ್ನೇ ಕಾಯನ್ರಿ ನಾವು?
ಅದಕ್ಕೆ ಇವಾಗ ಇದು ಬೇಡ.
ಸಾಯಕತ್ತೇವ್ ಈಗ.
ಬ್ಯಾಡ್ರಿ ನಮಗ್ ಸರ್,
ಹಾ, ಮಕ್ಕಲ್ದಾಗ ಇದು
ಬ್ಯಾಡ ನಮಗಿದು.
ದಯವಿಟ್ಟು ಕೈ ಮುಗಿದು ಹೇಳ್ತೀವಿ, ಬ್ಯಾಡ್ ನೋಡ್ರಿ ಇದು.
ಮತ್ತಾಡ್ ಕುಡಿತಾರ ಅವ್ರೀಗ.
ಅವ ಆಯ್ತಲ್ರಿ, ಕಿರಾಣಿ ಅಂಗಡಿ ಇಟ್ಕಲಿ, ಕಬ್ಬಿಣದ ಅಂಗಡಿ ಇಟ್ಕಲಿ, ದುಡ್ಡೆ ಮಾಡ್ಕಲಿ, ಯಾವ್ದಾರ ಸೆರೆದ ಅಂಗಡಿ ಲಾಡ್ಜ್
ಅಲ್ರಿ, ಇನ್ನು ಒಂದ್
ಹಾಂ,
ಇಲ್ಲಿ ಇರಂಗಿಲ್ಲ ನೋಡ್ರಿ.
ಹೋಟೆಲ್ ಇಡ್ರಿ, ಹೋಟೆಲ್ ಇಟ್ರ ಹೆಣ್ಮಕ್ಳ ಬಂದಿನ ಕೆಲಸ ಮಾಡೋಕ್ರಿ ಅಲ್ಲಿ.
ನಾವು ಅವ್ನ ಜಾಗ ಐತೆ ಅಂತೇಳಿ ದುಡ್ಕೊಂಡ್ ತಿನ್ನೋರ್ಗೇನ್ ಬ್ಯಾಡ ಅನ್ನಂಗಿಲ್ರಿ ನಾವು.
ಹೋಟೆಲ್ ಇಟ್ರ ಹೆಣ್ಮಕ್ಳ ಬಂದ್ ಕೆಲಸ ಮಾಡ್ಕೊಂಡ್ ಕೂಲಿ ಒಯ್ತಾರ್ರಿ, ಯಾರು ಇದು ಬ್ಯಾಡ್ರಿ.
ದುಡ್ಕಲಿ, ತಿನ್ಲಿ ಅವ.
ದಿನ ಅವ್ರು ಚಾಲು ಮಾಡಕತ್ತಿದ್ರು.
ಹ್ಞೂ.
ಎಲ್ಲಾರು ಕೂಡಿ ಪೆಂಡಲ್ ಸ್ಟ್ರೈಕ್ ಮಾಡಿ ಮೂರ್ ದಿನ.
ಕಾಲ್ ಬಿದ್ದು ಸೀಟ್ ಹಂಚಿ ಹೋಗ್ಯಾನಪ್ಪ ಅವ.
ಮತ್ತ ಚಂದ್ರು ಅನ್ನೋ ಬಿಲ್ಡಿಂಗಿನ ಮಾಲಕ್ ಬಂದು ಮಾಡಂಗಿಲ್ಲ ಇದು ನಂದು, ಅಬಕಾರಿ ಬಂದಾನ, ಡಿ ಸಿ ಬಂದಾನ, ಎಲ್ಲಾರು ಬಂದು ಸ್ವೀಟ್ ಹಂಚಿ ಮಾಡೋದಿಲ್ಲ ಅಂತ ಹೇಳೋದು. ಮತ್ತೆ ಇವತ್ತು ಚಾಲು ಮಾಡಕತ್ತಾನ. ಅಂದ್ರೆ ಈ ಓಣಿಗ್ ಮರ್ಯಾದೆ ನಮ್ಗೇನ್ ಜೀವನನೇ ಇಲ್ಲ, ನಮ್ ಕೂಗ್ ಕೇಳಂಗಿಲ್ಲ ಬಡವ್ರದ್ದು.
ಅದಕ್ಕೆ ನಿಮ್ಮದು ವಿರೋಧ ಐತಿ.
ಹಾ, ಹೆಣ್ಮಕ್ಳು ಕಟ್ಕೊಂಡ್ ಇಲ್ಲೇ ಜೀವನ ಮಾಡ್ತಾವಿ ನಾವು. ಮನ್ಯಾಗ ಕುಡುಕ್ ಮಕ್ಳು ಕುಡುಕ್ ಕಂಡ್ರು ಅವ್ರ ಜೀವಕ್ಕ ಸಂಭಾಸದ ರಗಡಗತಿ. ಇಲ್ಲೇ ಶನಿವಾರ ಕುಡ್ ಕುಡ್ ಮಾತಾಟ ನಮ್ಮನ್ನು ಮಾರ್ತಾರ.
ಅದಕ್ಕೆ ನಿಮ್ಮದು ಬಂದ್ ಮಾಡ್ಬೇಕಂತ
ಹೌದ್ರಿ, ಇದನ್ ಬಿಟ್ಟು ಬೇಕಾದ್ ಮಾಡ್ಲಿ ಅವ್ರು, ಬೇಕಾದ್ ದಂಧೆ ಮಾಡ್ಲಿ, ಬೇಡ ಅನ್ನಂಗಿಲ್ರಿ.
ಒಬ್ಬೊಬ್ರ ಬರ್ತಾರ.
ಗಾಡಿ ಅಷ್ಟೊಬ್ರಿ ಆಜು ಬಾಜು ಜನ ಅವನ್ನೆಲ್ಲ ತೋರಿ.
ಹಿಂಗ್ ಬ್ಯಾಡ್ರಿ, ಬೇಕಾದ್ ಮಾಡ್ಕಲಿ, ನಮ್ಮ ಓಣ್ಯಾಗ ಇದು ಬ್ಯಾಡ್ ನೋಡ್ರಿ ಸರ.
ಅಲ್ರಿ, ಹಿಂದೆ ಒಳಗಡೆ ನೀವು ಸ್ಟ್ರೈಕ್ ಮಾಡಿದ್ರೆ ಅವಾಗ ಬಂದ್ ಆಗಿತ್ತಿದೆ, ಮತ್ತೆ ಪುನಃ ಪ್ರಾರಂಭ ಆಗೈತೆ.
ಮತ್ತೆ ಚಲೋ ಮಾಡ್ಯಾರ ನೋಡ್ರಿ, ನಮ್ಮ ಓಣ್ಯಾಗ ಇದು ಬ್ಯಾಡ್ ನೋಡ್ರಿ.
ಹಾ, ಮತ್ ಯಾಕ್ ಬಂದ ಆತ್ರಿ? ಯಾಕ ಆತ್ರಿ ಅದು?
ಯಾಕಾತ್ರಿ?
ಒಬ್ರು ಮಾತಾಡ್ರಿ. ಅಲ್ರಿ, ಈಗ ಒಳಗಡೆ ಒಮ್ಮೆ ಸ್ಟ್ರೈಕ್ ಮಾಡಿದ್ರಿ ನೀವು, ಅವಾಗ ಬಂದ್ ಆಗಿತ್ತು, ಮತ್ತೆ ಯಾವಾಗ ಸ್ಟಾರ್ಟ್ ಆಗೈತಿ?
ನಮ್ಮ ಓಣ್ಯಾಗ ಇದು ಬ್ಯಾಡ್ರಿ. ಹ್ಞೂ, ಮಾಡಿದ್ದೀವ್ರಿ, ಬಂದಾಗಿತ್ರಿ. ಇವತ್ತು ಚಲೋ ಮಾಡೈತ್ ನೋಡ್ರಿ, ಈಗ ಚಲೋ ಆಗೈತ್ರಿ.
ಹ್ಞೂ.
ಹ್ಞೂ, ಈಗ ನಮ್ಮ ಓಣ್ಯಾಗ ಇದು ಬ್ಯಾಡ್ ನೋಡ್ರಿ.
ಅದಕ್ಕೆ
ನಮ್ಮ ಮನೆ ಎಲ್ಲಿ ಐತಿ ಅಂತ ಹೇಳಿದ್ರ ಗಂಗಾಧರ ಗುಡಿ ಐತಿ ಅಂತೀರ ಅಂತ ಹೇಳ್ತಿದ್ವಿ ರೀ. ಈಗ ಲಾಜಿಂಗ್ ಐತಿ ಅಂತೇಳಿ ಹೇಳೋಣನ್ರಿ ನಾವು. ಇಟ್ಟು ಹೇಳ್ರಿ ಸರ ನಮ್ಗೆ.
ಯಾವ ದಾಳಿ ಹೊಟ್ಟೆ ಅಪ್ರೇಳದಾಗ ಬೇಲಕ್ ಹೋಗ್ತಾರಲ್ ಬೇ ಹೆಣ್ಮಕ್ಳ.
ಆ ಆ ಅಪ್ರೇಳದಾಗ ಹೆಣ್ಮಕ್ಳು ಚರ್ಗಿ ತೊಗೊಂಡ್ ಹೋಗಿರ್ತಾರ್ರಿ.
ಯಾವನಾರ ಕುಡ್ದ್ ಬಂದ ತೆಕ್ಕಿ ಬಡದ್ನಂದ್ರ
ಯಾವ ಟೈಮ್ನಾಗ ಹಿಂಗಾಕತ್ತೈತಿ ಹೇಳನ್ರಿ? ಆ ದಿನ ಒಂದಕ್ಕೆ ಹಿಂಗ್ ಮಾಡಿದ್ರೆ ಯಾವ ಟೈಮ್ನಾಗ ಹೋಗ್ತಾರ ಇದನ್ನ ಹೇಳನ್ರಿ?
ಹಾ, ನಾವು ದುಡಿಕೊಂಡ್ ತಿನ್ನಾರಪ್ಪ. ನಮ್ಮ ಮನ್ಯಾಗ ಯಾರ್ಯಾರಿಗೆ ಹೊಲ ಇಲ್ಲ ಯಪ್ಪ, ಆಸ್ತಿ ಇಲ್ಲ.
ದುಡ್ಕೊಂಡ್ ತಿನ್ನೋ ಓಣ್ರಿ ನಮ್ದು. ಹಾ, ದುಡ್ಕೊಂಡ್ ತಿನ್ನೋ ಓಣ್ಯಾಗ ಹಿಂಗ್ ಮಾಡಾಕತ್ತಿದ್ರಿ ಹೆಂಗ್ರಿ?
ಒಬ್ರ ಕೈಯಾಗ ಸಿಕ್ ಬಂದ್ ದುಡ್ಕಂತ ಹೊರಗ್ ಬರ್ರು ದುಡಿಸ್ಕೊಳಕ್ ಹೋದವ.
ಹ್ಞೂ, ಒಬ್ರ ಕೈ ಸಿಕ್ ಬಂದ್ ದುಡ್ಕೊಂಡ್ ಮಕ್ಕಂದ್ರ ಗಂಡ್ರ ಮಕ್ಳು ತಂದ್ ಹೊಟ್ಟಾನೆ.
ಈಗ ಬರಗಾಲ ದಿನ ಯಾವ ಹೊತ್ತಿಗೆ ಬಿಡ್ತಾನ ಅನ್ನೋದೇನ್ ಗೊತ್ತು?
ಏನು ಬ್ಯಾಡ್ರಿ ಸರ. ಅವ ಚಲೋ ಮಾಡ್ತೀನಿ ಅಂದ್ರ ನಮ್ಮ ಹೆಣ್ಮಕ್ಳು ಒಟ್ಟನ್ನು ಕೊಟ್ಟು ಚಾಲು ಮಾಡೋಣ್ರಿ.
ಯಾವ ಹೊತ್ತಿಗೆ ಬಿಡ್ತಾನ ಆ
ಇಷ್ಟ ನೋಡ್ರಿ.
ಏ ಅಮ್ಮ, ಒಂದು ಒಬ್ಬೊಬ್ರು ಮಾತಾಡ್ರಮ್ಮ, ಏನ್ ಮಾತಾಡ್ಬೇಕು?
ಒಬ್ರ ಮಾತಾಡಿ.